ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತು ಆದ ಸಂಭ್ರಮ ನಡೀತಾ ಇದೆ. ಮೊದಲನೇದಾಗಿ ದಾನೇಶ್ವರ ಪೂಜ್ಯರ ಅಪ್ಪಾಜಿಯವರ ಪಾದಾರವಿಂದಗಳಿಗೆ ಶಿರಸ ನಮಸ್ತಾ, ಹಾಗೆ ಸಮಸ್ತ ಗುರುವೃಂದಕ್ಕೆ ನನ್ನ ನಮನಗಳನ್ನು ಸಲ್ಲಿಸ್ತಾ ಎಲ್ರಿಗೂ ನಮಸ್ಕಾರ. ಸೊ ಈಗ ಮೊದಲನೇದಾಗಿ ನಮ್ಮ ಜೊತೆ ನಮ್ಮ ಚಕ್ರವರ್ತಿ ದಾನೇಶ್ವರ ಅಪ್ಪಾಜಿ ಅವರಿದ್ದಾರೆ. ಹಾಗಾಗಿ ಇವತ್ತು ಈ ಸಂಭ್ರಮದಲ್ಲಿ ನನಗೂ ಭಾಗಿಯಾಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಪೂಜ್ಯ ಶ್ರೀಗಳಿಗೆ, ಎಲ್ಲ ಹಿರಿಯರಿಗೆ ನನ್ನ ಧನ್ಯವಾದಗಳು ಅಂತ ಹೇಳ್ತಾ, ಈಗ ನಾನು ಒಂದು ಪುಟ್ಟ ಪ್ರಯತ್ನ ನಮ್ಮ ಚಕ್ರವರ್ತಿ ದಾನೇಶ್ವರ ಅಜ್ಜವರಿಗಾಗಿ ಒಂದು ಹಾಡನ್ನು ಸಮರ್ಪಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಒಂದು ಜೋರಾದ ಚಪ್ಪಾಳೆ ಬರ್ಬೋದಾ ಪ್ಲೀಸ್? ನಮ್ಮ ದಾನೇಶ್ವರ ಅಪ್ಪವರಿಗೆ ಅವರು ಅವರು ಶಿಕ್ಷಣ, ಹಲವಾರು ಜನರಿಗೆ ಶಿಕ್ಷಣವನ್ನು ನೀಡುತ್ತಾ, ದಾಸೋಹವನ್ನು ಮಾಡ್ತಾ, ಹಾಗೆ ಆಶ್ರಯವನ್ನು ಕರುಣಿಸ್ತಾ ಒಂದು ಮಹತ್ ಕಾರ್ಯವನ್ನು ಮಾಡ್ತಾ ಬರ್ತಾ ಇದ್ದಾರೆ. ನಮ್ಮ ದಾನೇಶ್ವರ ಅಪ್ಪಾಜಿ ಅವರಿಗೆ ಒಂದು ಚಪ್ಪಾಳೆ ಸಾಲಲ್ಲ, ಸಾವಿರ ಸಾವಿರ ಚಪ್ಪಾಳೆಗಳನ್ನು ಕೊಡೋಣ ಅಂತ ಹೇಳ್ತಾ ಈಗ ಅವರಿಗಾಗಿ ಒಂದು ಗೀತೆಯನ್ನು ಅರ್ಪಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಈ ಗೀತೆಯನ್ನು ಹಾಡುವಾಗಲೂ ಕೂಡ ನಿಮ್ಮ ಚಪ್ಪಾಳೆ ಮೂಲಕ ತಾಳ ಕೊಡ್ತಾ ಇದ್ರೆ ಇನ್ನಷ್ಟು ಅದ್ಭುತವಾಗಿರುತ್ತೆ. ಓಕೆ, ಚಪ್ಪಾಳೆ ಬರ್ಬೋದಾ? ಓಕೆ, ಈಗ ಹಾಡು ಹಾಡ್ತೀನಿ, ಅದಕ್ಕೆ ನಿಮ್ಮ ಚಪ್ಪಾಳೆ ಮೂಲಕ ತಾಳ ಕೊಡ್ಬೋದಾ? ಗುರುದಾನೇಶ್ವರರ ಪಾದಕ್ಕೆ ಎರಗೋಣ, ಶ್ರೀದಾನೇಶ್ವರರ ಪಾದಕ್ಕೆ ಎರಗೋಣ, ಶ್ರೀ ಬಸವ ಗೋಪಾಲ ನೀಲಮಾಣಿಕ ಮಠದಿ ದರ್ಶನವ ಪಡೆಯೋಣ. ಶ್ರೀ ಬಸವ ಗೋಪಾಲ ನೀಲಮಾಣಿಕ ಮಠದಿ ದರ್ಶನವ ಪಡೆಯೋಣ. ಗುರುದಾನೇಶ್ವರರ ಪಾದಕ್ಕೆ ಎರಗೋಣ, ಶ್ರೀದಾನೇಶ್ವರರ ಹಾಡಿಕೊಂಡಾಡೋಣ. ದುಂಡಯ್ಯ ಸಂಗಮ್ಮರ ಎಂಟನೆಯ ಸಂತಾನ, ಧರೆಗಿಳಿದ ಮಧುರ ಕ್ಷಣ ಲೋಕವೇ ಪಾವನ. ಸವದಿಯಲ್ಲಿ ಜನಿಸಿದ ಈ ಪರಮ ಪುರುಷೋತ್ತಮ ಮನಕ್ಕೆ ವರದಾನ. ಸವದಿಯಲ್ಲಿ ಜನಿಸಿದ ಈ ಪರಮ ಪುರುಷೋತ್ತಮ ಮನುಕುಲಕ್ಕೆ ವರದಾನ. ಗುರುದಾನೇಶ್ವರರ ಪಾದಕ್ಕೆ ಶ್ರೀದಾನೇಶ್ವರರ ಹಾಡಿಕೊಂಡಾಡೋಣ. ಶಿಕ್ಷಣವ ನೀಡುತ್ತಾ, ದಾಸೋಹ ನಡೆಸುತ್ತಾ, ನ್ಯಾಯವ ಹೇಳುತ್ತಾ, ಆಶ್ರಯ ಕರುಣಿಸುತ್ತಾ, ಮಾನವ ಧರ್ಮವು ಒಂದೇ ಎಂದು ಸಾರುತ್ತಾ, ಕೈ ಹಿಡಿದು ನಡೆಸುತ್ತಾ, ಮಾನವ ಧರ್ಮವು ಒಂದೇ ಎಂದು ಸಾರುತ್ತಾ, ಕೈ ಹಿಡಿದು ನಡೆಸುತ್ತಾ, ನಮ್ಮ ಕೈ ಹಿಡಿದು ನಡೆಸುತ್ತಾ, ಗುರುದಾನೇಶ್ವರರ ಪಾದಕ್ಕೆ ಎರಗೋಣ. ಶ್ರೀದಾನೇಶ್ವರರ ಹಾಡಿಕೊಂಡಾಡೋಣ. ಶ್ರೀ ಬಸವ ಗೋಪಾಲ ನೀಲಮಾಣಿಕ ಮಠದಿ ದರ್ಶನವ ಪಡೆಯೋಣ. ಶ್ರೀ ಬಸವ ಗೋಪಾಲ ನೀಲಮಾಣಿಕ ಮಠದಿ ದರ್ಶನವ ಪಡೆಯೋಣ, ದರ್ಶನವ ಪಡೆಯೋಣ, ದರ್ಶನವ ಪಡೆಯೋಣ. Thank you. ಒಂದು.